ಜಿಲ್ಲೆಯ ಸಚಿವರು ಅಂತೇಳಿ ಹೇಳಿ ನಾನು ಇವತ್ತು ಈ ಒಂದು ಪ್ರಯೋಗಾಲಯ ಏನಿದೆ ನಿರ್ಮಾಣ ಆಗ್ತಿದೆ ಐವತ್ತು ಲಕ್ಷಕ್ಕೂ ಅಂತಾಜು ವೆಚ್ಚ ಆಗಿರೋ ಕೂಡ ನಲವತ್ತೊಂದು ಲಕ್ಷಕ್ಕೆ ಟೆಂಡರ್ ಆಗಿದೆ ನಿಲುವು ಹೋಗಿದ್ದಾರೆ ಜೊತೆಗೆ ಐವತ್ತೊಂದು ಐವತ್ತೊಂದು ಅಲ್ಲ ನಲವತ್ತೊಂದು ನಲವತ್ತೊಂದು ಪಾಯಿಂಟ್ ಇರೋಸ್ಕಾರ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಾಗಿ ಆಗುತ್ತೆ ಹಾಗಾಗಿ ನಲವತ್ತೊಂದು ಲಕ್ಷಕ್ಕೆ ಅದು ನಿರ್ಮಾಣ ಮಾಡಿ ಏನೇನು ಉಪಯೋಗ ಆಗ್ಬೋದು ಈಗ ಮನಗೇಶ್ವರ ದೊಡ್ಡ ಹಾಕೊಂಡು ನಿರ್ಮಾಣ ಸೌಲಭ್ಯ ಕೂಡ ಇಲ್ಲಿ ಹೆಚ್ಚಿನ ನಮ್ಮ ಈ ಒಂದು ತಾಲೂಕು ಆಸ್ಪತ್ರೆಗೆ ಹೆಚ್ಚುವರಿ ಇದು ಅವಕಾಶ ಆಗಲಿ ಅಂತಕ್ಕಂಥ ಒಂದು ಒಂದು ಕಟ್ಟಡ ಈ ಮೇಲೆ ನಿರ್ಮಾಣ ಆಗ್ತದೆ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಈಗಾಗಲೇ ಮಾತನಾಡಿದಂಥ ಎಸ್ ವಿಚಂದ್ರು ಅವರು ಮನೆಯ ಯೋಗೇಶ್ ಅವರಿಗೆ ನಮ್ಮ ಜಿಲ್ಲೆಯ ಒಂದು ಚಿಕ್ಕ ಚೊಕ್ಕ ಜಿಲ್ಲೆ ರಾಜ್ಯದಲ್ಲಿ ಚಾಮರಾಜನಗರದಲ್ಲಿ ಜಿಲ್ಲಾ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು ಮತ್ತು ಹೊಸ ಆಸ್ಪತ್ರೆ ಒಳ್ಳೆಗಾಲದಲ್ಲಿ ಭಾಗದ ಆಸ್ಪತ್ರೆ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹೇಬ್ರು ಕಳೆದ ವರ್ಷ ಯಳಂದೂರು ತಾಲೂಕಿಗೆ ನೂರು ಹಾಸಿಗೆ ಉಳಿದ ಆಸ್ಪತ್ರೆಯನ್ನು ಮಾಡ್ತಾರೆ ಕಾರಕಾದಂ ನಿರೇಶ್ ಕೂಡ ಹೋಗ್ಬಹುದು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ಅವತ್ತು ಭೂಮಿ ಪೂಜೆ ಮಾಡೋ ಮುಖಾಂತರ ಚಾಲನೆ ಕೊಟ್ಟು ಆ ಕಾ ಕಾಮಗಾರಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಅವಕಾಶ ಹಾಗೆ ಇವತ್ತು ಮನೆ ಮಹದೇಶ್ವರ ಬೆಟ್ಟದ ಸಂಪುಟದ ಸಭೆಯಲ್ಲಿ ಮತ್ತೊಂದು ಹೊಸ ಆಸ್ಪತ್ರೆ ದೊಡ್ಡ ಆಸ್ಪತ್ರೆಗೆ ಅವಕಾಶ ಆಗಿದೆ ಏನು ಒಂದು ಜಿಲ್ಲೆಗೆ ಎರಡು ಜಿಲ್ಲಾ ಆಸ್ಪತ್ರೆ ಆಯಿತಲ್ಲ ಅಂತ ನೀವು ಭಾಗ ಅಂದ್ಕೊಳ್ಬೋದು ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜಿದೆ ಜಿಲ್ಲೆಗಳಲ್ಲಿ ಆ ಮೆಡಿಕಲ್ ಕಾಲೇಜ್ಗೆ ಅಂತ ಒಂದು ಮೆಡಿಕಲ್ ಆಸ್ಪತ್ರೆ ಅದು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಆಸ್ಪತ್ರೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅದು ಪ್ರಾರಂಭ ಆಗಿ ಒಂದು ಉದ್ಘಾಟನೆಗೆ ಇವತ್ತು ಸಾರ್ವಜನಿಕವಾಗಿ ಅದು ಉಪಯೋಗಿಸ್ಕೊಳ್ತಾ ಇದೆ ಎಲ್ಲಿ ಮೆಡಿಕಲ್ ಕಾಲೇಜ್ ಇದೆಯೋ ಜಿಲ್ಲೆಗಳಲ್ಲಿ ಅಲ್ಲಿ ಇನ್ನೊಂದು ಆಸ್ಪತ್ರೆಗೆ ಅವಕಾಶವನ್ನು ಕಲ್ಪಿಸ್ಕೊಳ್ತಕ್ಕಂಥ ತೀರ್ಮಾನವನ್ನು ನಮ್ಮ ರಾಜ್ಯ ಸರ್ಕಾರ ಕೈಗೊಂಡ ಮೇಲೆ ಮತ್ತೊಂದು ಜಿಲ್ಲಾ ಆಸ್ಪತ್ರೆಗೆ ಅವಕಾಶ ಆಗಿದೆ ಹಾಗಾಗಿ ಅಷ್ಟು ಸುಲಭ ಅಲ್ಲ ಒಳ್ಳೆಗಾಲ ಚಾಮರಾಜನಗರ ಕೇವಲ ಮೂವತ್ತೈದು ಕಿಲೋಮೀಟರ್ ಇಲ್ಲಿ ನೂರಾಸಿಗೆ ಉಳೋಂಥ ಆಸ್ಪತ್ರೆನು ಕೂಡ ಇವತ್ತು ಕಳೆದ ಬಾರಿ ಅವಕಾಶ ಮಾಡಿಕೊಡ್ತ ಜೊತೆಗೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಅವಕಾಶ ಮಾಡಬೇಕು ಅಂತಿದ್ರು ಕೂಡ ಗುಲ್ಬರ್ಗದಲ್ಲಿ ಪ್ರಥಮವಾಗಿ ಒಂದು ಹೆಚ್ಚುವರಿ ಆಸ್ಪತ್ರೆ ಮಂಜೂರಾಗಿ ಒಂದು ಅಲ್ಲಿ ಚಾಲನೆ ಹೊಂದಿದೆ